ಈ ರೂಮ್ಗೆ ಈಶಾನ್ಯದಲ್ಲಿ ಡೋರ್ ಇದೆ. ಎಕ್ಸಾಕ್ಟ್ ಇದ್ರ ಆಪೋಸಿಟ್ ಸಿಂಕ್ ವಿಂಡೋ ಬರಬೇಕು. ಅಂದ್ರೆ ನೋಡಿ, ಇಲ್ಲಿಂದ ಇಲ್ಲಿಗೆ ಲೆಕ್ಕ ತಗೊಂಡ್ರೆ ಎಷ್ಟು ಅಡಿ ಇದೆ, ಇಲ್ಲಿಂದ ಅಷ್ಟೇ ಇರಬೇಕು. ಅವಾಗ ಇದ್ರ ಆಪೋಸಿಟ್ ಈ ಕಡೆ ಒಂದು ವಿಂಡೋ ಇರುತ್ತೆ, ಈ ಡೋರ್ ಆಪೋಸಿಟ್ ಈ ಕಡೆ ಒಂದು ವಿಂಡೋ ಇರುತ್ತೆ. ಈ ಬಾತ್ರೂಮ್ಗೆ ಇಲ್ಲಿ ಡೋರ್ ಕೊಟ್ಟಿರ್ತಾರೆ ಉಚ್ಚ ಸ್ಥಾನದಲ್ಲಿ, ಅಂದ್ರೆ ಉತ್ತರ ಈಶಾನ್ಯದಲ್ಲಿ ಡೋರ್ ಬರುತ್ತೆ. ಈ ಡೋರ್ ಆಪೋಸಿಟ್ ಇಲ್ಲಿ ಸ್ಟ್ರೈಟ್ ತಗೊಂಡ್ರೆ ನಮಗೆ ನೋಡಿ ಈ ತರ ವಿಂಡೋ ಕೊಡ್ತಾರೆ. ನಮಗೆ ಇದು ಸ್ಟ್ರೈಟ್ ಕೊಡಬೇಕು ಉಚ್ಚ ಸ್ಥಾನದಲ್ಲಿ, ಈ ಡೋರ್ ಆಪೋಸಿಟ್ ಇಲ್ಲಿ ನೀವು. ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದಕ್ಕಿಂತ ಮುಂಚೆ ಏನಪ್ಪ ಅಂದರೆ, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾ ಇರುತ್ತೆ. ಇಲ್ಲಿ ವಾರದಲ್ಲಿ 2 ವಿಡಿಯೋ ಇರುತ್ತೆ. ಒಂದು ವಿಡಿಯೋಕ್ಕೂ ಇನ್ನೊಂದು ವಿಡಿಯೋಕ್ಕೂ ಡಿಫ್ರೆಂಟ್ ಆಗಿರೋ ಅಂಥ ಸಬ್ಜೆಕ್ಟ್ನ ತೊಗೊಂಬರ್ತೀನಿ. ನಾನು ಒಂದು ಸಬ್ಜೆಕ್ಟ್ ರೆಡಿ ಮಾಡಬೇಕಾದ್ರೆ ಅದ್ರ ಬಗ್ಗೆ ತುಂಬ ವರ್ಕೌಟ್ ಮಾಡ್ತೀನಿ, ನೋಟ್ಸ್ ಮಾಡ್ತೀನಿ. ನಾನು ತುಂಬ ಏನಾದರೂ ಒಂದು ಸ್ಪೆಷಲ್ ಕೊಡಬೇಕಲ್ವಾ ಅನ್ನೋ ಥರ ಥಿಂಕ್ ಮಾಡಿ ಮಾಡಿ ನಾನು ವಿಡಿಯೋ ಮಾಡ್ತಾಯಿರ್ತೀನಿ. ಇದಕ್ಕಿಂತ ಮುಂಚೆ ಲಾಸ್ಟ್ ವಿಡಿಯೋ ಏನದು ಪಶ್ಚಿಮ ವಾಯುವ್ಯದಲ್ಲಿ ಏನಿಟ್ಟರು ಜಾಸ್ತಿ ಆಗುತ್ತೆ ಅಂತ ಒಂದು ವಿಡಿಯೋ ಮಾಡಿದ್ರಿ. ಆ ವಿಡಿಯೋ ತುಂಬ ವ್ಯೂಸ್ ಜಾಸ್ತಿ ಆಗಿದೆ. ನಿಮ್ಮೆಲ್ರಿಗೂ ತುಂಬ ಧನ್ಯವಾದಗಳು. ಅದೇ ರೀತಿ ಎಲ್ಲರೂ ಕಮೆಂಟ್ಸ್ ಮಾಡಿದ್ದೀರಾ ಏನಂತ, ಹೌದು ಸರ್ ನಮ್ಮ ಮನೇಲಿ ಇದು ಈ ಥರ ಇದೆ, ಇದು ಜಾಸ್ತಿ ಆಗ್ತಾ ಇದೆ, ಹೌದು ಸತ್ಯ ಅಂತ. ನನಗೆ ಬೆಂಗಳೂರವರೊಬ್ಬರು ಮಾಡಿದರು, ಅವ್ರು ಹೇಳ್ತಾಯಿದ್ರು, ಸರ್ ನಾವು ನಾರ್ತಲ್ಲಿ ಪೂರ್ತಿ ಪಾರ್ಕಿಂಗ್ ಬಿಟ್ಕೊಂಡಿದ್ದೀರಿ, ಆದರೆ ನಾವು ತುಂಬ ಅನುಕೂಲಸ್ಥರು, ವೆಹಿಕಲ್ ನಿಲ್ಲಿಸ್ತಾ ಇದ್ದೀನಿ ನಾನು, ವೆಹಿಕಲ್ ಎಲ್ಲ ಜಾಸ್ತಿನೇ ಆಗ್ತಾ ಇದೆ, ನನಗೆ ಸೆಂಟಿಮೆಂಟು, ಯಾವುದೇ ವೆಹಿಕಲ್ನು ನಾನು ಸೇಲ್ ಮಾಡೋದಿಲ್ಲ, ಹಾಗಾಗಿ ನನ್ನ ಮನೆ ತುಂಬ ಬರೀ ವಾಯುವ್ಯದಲ್ಲಿ ನಿಲ್ಸೋಕೆ ಸ್ಟಾರ್ಟ್, ನನಗೆ ಗೊತ್ತಿರಲಿಲ್ಲ, ನೀವು ಹೇಳಿದ್ಮೇಲೆ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನನ್ನ ಮನೆ ತುಂಬ ಬರೀ ವೆಹಿಕಲ್ಸ್ ಇದೆ, ನಾವು ತುಂಬ ಅನುಕೂಲಸ್ಥರು, ವೆಹಿಕಲ್ಸ್ ಜಾಸ್ತಿ ಆಗಿದ್ದಾವೆ. ಅದೇ ರೀತಿ ಅವ್ರ ಮಕ್ಕಳು ಸ್ಲಿಪ್ಪರ್ ಬಿಟ್ಟಿದ್ದಾರಂತಲ್ಲಿ, ಎಷ್ಟು ಸ್ಲಿಪ್ಪರ್ ಜಾಸ್ತಿ ಆಗ್ತಾ ಇದೆ ಅಂದರೆ, ನನ್ನ ಮಕ್ಕಳು 2 ಸರಿ ಹಾಕಿ ಸ್ಲಿಪ್ಪರ್ 3ನೇ ಸರಿ ಹಾಕೋದಿಲ್ಲ ಅವರು. ನಾನು ನಮ್ಮ ತೋಟದ ಹತ್ರ ತೊಗೊಂಡೋಗಿ ಬಾಕ್ಸಲ್ಲಿ ತೊಗೊಂಡೋಗಿ ಅಲ್ಲಿ ಇಡ್ತೀನಿ, ಯಾಕೆಂದರೆ ಅಲ್ಲಿ ಕೆಲವ್ರಿಗೆ ಅನುಕೂಲ ಇರುತ್ತೆ, ಕೆಲವ್ರಿಗೆ ಅನುಕೂಲ ಇರಲ್ಲ, ಅವರಾದರೂ ಉಪಯೋಗಿಸ್ಕೊಳ್ಳಿ ಅಂತ ಇಡ್ತೀನಿ. ಸರ್, ಈ ಸ್ಲಿಪ್ಪರ್ನ ಎಲ್ಲಿ ಬಿಡಬೇಕು ಅಂದರೆ ಜಾಸ್ತಿ ಆಗಿರೋಂಥ ಜಾಗ ಯಾವುದು ಅಂತಲೂ ಕೇಳಿದ್ದುಂಟು. ಇನ್ನು ಮಂಗಳೂರಿಂದ ಕೆಲವ್ರು ಮಾಡಿದರು, ಸರ್ ತುಂಬ ಒಳ್ಳೆ ಸಬ್ಜೆಕ್ಟ್ ಇದು, ಇದು ಯಾರೂ ಈ ಥರ ಥಿಂಕ್ ಮಾಡಿರಲಿಲ್ಲ, ಯೋಚನೆ ಮಾಡಿಲ್ಲ, ಈ ಥರ ವಿಡಿಯೋ ಮಾಡಿಲ್ಲ, ನಿಮ್ಮಿಂದ ನಮ್ಗೆ ತುಂಬ ಹೆಲ್ಪ್ ಆಯಿತು. ಮೇಡಮ್ ಹೇಳ್ತಾ ಇತ್ತು, ನನ್ನ ಮಗಳು ಅಬ್ರಾಡ್ಗೆ ಹೋಗಬೇಕು, ಖಂಡಿತವಾಗೂ ಅದಕ್ಕೆ ಸಂಬಂಧಪಟ್ಟಿದ್ದು ಏನು ಮಾಡಬೇಕು ಅಂತ ಹೇಳ್ತಾ. ಆಗ ನಾನು ಹೇಳಿದೆ, ವಾಯುವ್ಯದಲ್ಲಿ ಇಡೀ ಆ ಮಗು ಹೆಣ್ಮಗು ಖಂಡಿತವಾಗೂ ಅಬ್ರಾಡ್ಗೆ ಹೋಗುತ್ತೆ ಅಂತ. ಅವ್ರು ನನಗೊಂದು ಮಾತು ಕೊಟ್ಟಿದ್ದಾರೆ, ಫಸ್ಟು ನನ್ನ ಮಗಳನ್ನ ಕಳಿಸ್ತೇನೆ, ಮತ್ತು ನಾನು ನನ್ನ ಯಜಮಾನರು ಇಬ್ಬರು ಅಬ್ರಾಡ್ಗೆ ಹೋಗ್ತೀರಿ, ನಿಮ್ಮನ್ನು ನಿಮ್ಮ ಫ್ಯಾಮಿಲಿನ ಮಕ್ಕಳನ್ನ ಎಲ್ಲ ಪೂರ್ತಿ ನಾನು ಅಲ್ಲಿ ಒಂದ್ಸರಿ ಕರ್ಸ್ಕೊತೀನಿ ಅಂತ ಪ್ರಾಮಿಸ್ ಬೇರೆ ಮಾಡಿದ್ದಾರೆ.
ಸೊ ಈ ವಿಡಿಯೋ ನನಗೆ ತುಂಬ ವ್ಯೂಸ್ ಆಯಿತು. ನೀವು ಯಾರ್ಯಾರು ನೋಡಿದ್ದೀರ ಅವ್ರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳು. ಇವತ್ತಿನ ಹೊಸ ವಿಷಯ ಏನಪ್ಪ ಅಂದರೆ, ನಮ್ಮ ಮನೆಯಲ್ಲಿ ಡೋರ್ಗೂ ಮತ್ತು ಕಿಟಕಿಗಳಿಗೆ ಕುತ್ತು ಬರ್ತಾ ಇರ್ತದೆ. ಇದು ವಿಡಿಯೋ ಮಾಡೋದು ತುಂಬ ಕಷ್ಟ. ಮತ್ತು ಅಲ್ಲಿ ಬಿಲ್ಡಿಂಗಲ್ಲಿ ಹೋಗಿ ನಿಮಗೆ ಸೈಟಲ್ಲೂ ವಿಡಿಯೋ ಮಾಡಿದ್ರು ಇದನ್ನು ತೋರಿಸೋದು ತುಂಬ ಕಷ್ಟ ಇದು. ಯಾಕೆಂದರೆ ಕೆಲವ್ರಿಗೆ ಕುತ್ತು ಅನ್ನೋದ್ರ ಬಗ್ಗೆ ಗೊತ್ತೇ ಇಲ್ಲ, ಕೆಲವರು ಇಂಜಿನಿಯರ್ಗೂ ಗೊತ್ತಿರಲ್ಲ. 80% ಕೆಲಸ ಆದಮೇಲೆ ನಾವು ಹೋದಾಗ ಎಲ್ಲ ಕುತ್ತುಗಳು ಇಟ್ಬಿಟ್ಟಿರ್ತಾರೆ. ಈ ಕುತ್ತುಗಳು ಮನೇಲಿ ಇರಬಾರ್ದು. ಇದು ರೋಡ್ ಕುತ್ತು ಅಂತ ಬೇರೆ ಹೇಳ್ತೀರಿ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಮನೆ ಒಳಗಡೆಗೆ ಡೋರ್ಗೆ ಅಪೋಸಿಟಲ್ಲಿ ವಿಂಡೋ ಬಂದಿರುತ್ತೆ. ಆ ವಿಂಡೋ ಯಾವ ರೀತಿ ಬರುತ್ತೆ, ಕುತ್ತಿರೋ ಥರ ಇಟ್ಬಿಡ್ತಾರೆ. ಮೇಸ್ತ್ರಿಗೆ ಗೊತ್ತಿರುತ್ತೆ, ಅವ್ರು ಹೇಳೋದೇ ಇಲ್ಲ, ಸರ್ ಇಂಜಿನಿಯರ್ ಕೊಟ್ಟಿದ್ದಾರೆ ನಾವು ಇಟ್ಟಿದ್ದೀರಿ ಅಂತಾರೆ. ಇಂಜಿನಿಯರ್ಗೂ ಒಂದು 20% ಜನಕ್ಕೆ ಕುತ್ತುಗಳ ಬಗ್ಗೆ ಗೊತ್ತಿಲ್ಲ. ನಾನು ಅವ್ರಿಗೆ ಹೇಳ್ತಾ ಇರ್ತೀನಿ, ನೋಡಿ ಸರ್ ಇದು ಕುತ್ತು ಅಂದರೆ ಇದು ಅಂತ. ಇದು ತುಂಬ ಒಳ್ಳೆ ಸಬ್ಜೆಕ್ಟು. ಕುತ್ತುಗಳು ಮನೇಲಿ ಇರಬಾರ್ದು. ಯಾರಾದರೂ ಮನೆಯಲ್ಲಿ ಆಲ್ರೆಡಿ ಇದ್ದರೆ ಅದನ್ನು ಯಾವ ರೀತಿ ಈಗ ಹೊಡೆಯೋಕ್ಕಾಗಲ್ಲ ಅನ್ನೋರು ಏನು ಮಾಡ್ಬೋದು? ಕುತ್ತುಗಳಿದ್ರೆ ಏನಾಗುತ್ತಪ್ಪ ಅಂದರೆ ಮನೆಯಲ್ಲಿ ಹೊಂದಾಣಿಕೆ ಕಡಿಮೆ ಇರುತ್ತೆ, ಒಬ್ಬರು ಮಾತು ಒಬ್ಬರು ಕೇಳಲ್ಲ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳಕ್ಕಾಗಲ್ಲ. ನಮ್ಮ ಮನೆ ಯಾವ ರೀತಿ ಇರುತ್ತೆ, ನಮ್ಮ ವಾತಾವರಣ ಆ ರೀತಿ ಇರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ನಾವು ಕುತ್ತುಗಳನ್ನ ಕಂಡುಹಿಡಿಯೋದು ಯಾವ ರೀತಿ, ಕುತ್ತುಗಳು ಬರ್ದಿರ ನಾವು ಮಾಡೋದು ಯಾವ ರೀತಿ ಅನ್ನೋದನ್ನು ತಿಳ್ಕೊಳ್ಳೋಣ. ನಮಗೆ ಈಗ ಮೊದಲು ಪೂರ್ವಕ್ಕೆ ಬಾಗಿಲಿಡ್ತೀರಿ ಅಂತ ಇಟ್ಕೊಳ್ಳೋಣ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಇಲ್ಲಿ ನಮಗೆ ಪೂರ್ವ ಈಶಾನ್ಯದಲ್ಲಿ ನಾವು ಬಾಗಿಲು ಕೊಡ್ತೀವಿ. ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಯಾವ ಥರ ಕೊಡ್ತೀರಿ ಅಂದರೆ ಪೂರ್ತಿ ಕಾರ್ನರ್ ಕೊಡೋದಿಲ್ಲ ನಾವು, 9 ಇಂಚು ಬಿಟ್ಟು ನಾವು ಡೋರ್ ಇಟ್ಟಿರ್ತೀವಿ. ನೋಡಿ, ಇದು 9 ಇಂಚು ಅಂತ ಇಟ್ಕೊಳ್ಳಿ. ಇದ್ರ ಆಪೋಸಿಟ್ ಇವ್ರು ಏನು ಮಾಡಿರ್ತಾರೆ, 0 ಮಾಡಿ ರೂಮ್ ಡೋರ್ ಇಲ್ಲಿ ಇಟ್ಬಿಡ್ತಾರೆ. ಇಲ್ಲಿ 9 ಇಂಚ್ ಬಿಟ್ಟು ಡೋರ್ ಇಟ್ಟಿರ್ತಾರೆ. ರೂಮ್ ಡೋರ್ ಏನಾಗುತ್ತೆ, ಇದು 0 ಅಂದರೆ ಗೋಡೆಗೆ ತಾಕ್ಸಿ ಇಡ್ತಾರೆ. ಅವಾಗ ಏನಾಗುತ್ತೆ, ಈ 9 ಇಂಚು ಈ ಡೋರ್ಗೆ ನೋಡ್ರಿ ಹಿಂಗೆ ಸ್ಟ್ರೈಟ್ ಕೂತು ಬರ್ತಾ ಇರ್ತದೆ. ನೋಡಿ, ಈ ಥರ ಕೂತು ಬರ್ತದೆ. ನಮಗೆ ಬಾಗಿಲು ಆಪೋಸಿಟು, ಈ ಮೇನ್ ಡೋರ್ ಆಪೋಸಿಟು ಪೂರ್ತಿ ಗೋಡೆ ಇರಬೇಕು, ಇಲ್ಲ ಅಂದರೆ ಮೇನ್ ಡೋರ್ ಆಪೋಸಿಟೇ ಡೋರ್ ಇರಬೇಕು. ಅಂದರೆ ಇದು 9 ಇಂಚು ಬಿಟ್ಟು ಈ ಥರ ಡೋರ್, ಇಲ್ಲೂ 9 ಇಂಚ್ ಇದೆ, ಇಲ್ಲೂ 9 ಇಂಚ್ ಇದೆ. ಅವಾಗ ನಮಗೆ ಕುತ್ತು ಬರಲ್ಲ. ಕೆಲವರು ಏನು ಮಾಡ್ತಾರೆ, ಈ ಥರ ಕೆಲವರು ಇಡ್ತಾರೆ, ಇಲ್ಲ ಅಂತಲ್ಲ. ಇನ್ನು ಕೆಲವರು ಏನು ಮಾಡ್ತಾರೆ, ಇದಕ್ಕೆ 0 ಮಾಡಿ ಅಂದರೆ ಉತ್ತದ ಗೋಡೆಗೆ ಟಚ್ ಮಾಡಿಟ್ಟಾಗ ಈ ಡೋರು ಈ ಡೋರು ಒಂದಕ್ಕೊಂದು ಕ್ಲ್ಯಾಶ್ ಆಗ್ತದೆ. ಅವಾಗ ಕುತ್ತಂತ ಕ್ರಿಯೇಟ್ ಆಗ್ತದೆ. ಇದನ್ನ ತುಂಬಾ ನಾಜೂಕಾಗಿ ಅಬ್ಸರ್ವ್ ಮಾಡಿ ಇಡಬೇಕು. ಇಂಜಿನಿಯರು ಕೆಲವರು ಕೊಡ್ತಾರೆ, ಇಲ್ಲ ಅಂತಲ್ಲ. ಇನ್ನು ಕೆಲವರು ಚೇಂಜಸ್ ಇರ್ತದೆ. ನನಗೆ ಬರ್ತಕ್ಕಂಥ ಪ್ಲಾನ್ ವೆರಿಫಿಕೇಶನಲ್ಲಿ ಆಲ್ಮೋಸ್ಟ್ 99% ಎಲ್ಲ ಕುತ್ತುಗಳು ಕೊಟ್ಟಿರ್ತಾರೆ. ವಿಂಡೋಗಳು ಒಂದು ಗೋಡೆಗೆ ಒಂದು ಕುತ್ತಿರ್ತದೆ, ಏನೇನೋ ಆಗಿರುತ್ತೆ. ಹಾಗಾಗಿ ಇದನ್ನ ಸ್ವಲ್ಪ ಕಷ್ಟ ಅರ್ಥ ಮಾಡ್ಕೊಳೋದು, ಬಟ್ ಪ್ರಯತ್ನ ಪಡಿ. ಈ ವಿಡಿಯೋದಲ್ಲಿ ಪ್ರಯತ್ನ ಪಡಿ. ಆಗಿಲ್ಲ ಅಂದ್ರೆ ಇನ್ನೊಂದು ವಿಡಿಯೋ ಮಾಡೋಣ. ಇನ್ನೊಂದು ವಿಡಿಯೋದ್ರೆ ಇವತ್ತೊಂದು ಸ್ವಲ್ಪ ಕಲ್ತ್ರೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಸರಿ ಯಾವಾಗಾದ್ರೂ ಕುತ್ ಬಗ್ಗೆ ಮಾತಾಡಿದಾಗ ಅವಾಗ ಒಂದು ಸ್ವಲ್ಪ ತಿಳ್ಕೊಳ್ಳಿ. ನಾನು ಮ್ಯಾಕ್ಸಿಮಮ್ ನಿಮ್ಗೆ ಅರ್ಥ ಆಗೋ ಥರ ಹೇಳ್ತೀನಿ. ನೆಕ್ಸ್ಟ್ ಬಂದು ನೋಡಿ, ಇದು ಅಡುಗೆ ಮನೆ. ಇಲ್ಲೊಂದು ರೂಮ್ ಇದೆ ಅಂತ ಇಟ್ಕೊಳ್ಳಿ. ಈ ರೂಮ್ಗೆ ಈಶಾನ್ಯದಲ್ಲಿ ಡೋರ್ ಇದೆ. ಎಕ್ಸಾಕ್ಟ್ ಇದ್ರ ಆಪೋಸಿಟ್ ಸಿಂಕ್ದು ವಿಂಡೋ ಬರಬೇಕು. ಅಂದರೆ ನೋಡಿ, ಇಲ್ಲಿಂದ ಇಲ್ಲಿಗೆ ಲೆಕ್ಕ ತಗೊಂಡ್ರೆ ಎಷ್ಟು ಅಡಿ ಇದೆ, ಇಲ್ಲಿಂದ ಅಷ್ಟೇ ಇರಬೇಕು. ಅವಾಗ ಇದ್ರ ಆಪೋಸಿಟ್ ಈ ಕಡೆ ಒಂದು ವಿಂಡೋ ಇರುತ್ತೆ, ಈ ಡೋರ್ ಆಪೋಸಿಟ್ ಈ ಕಡೆ ಒಂದು ವಿಂಡೋ ಇರುತ್ತೆ. ಇನ್ ಕೆಲವರು ಇಲ್ಲಿ ಈ ಥರ ಇಟ್ಬಿಡ್ತಾರೆ ನೋಡ್ರಿ, ಇದು ಕ್ಲ್ಯಾಶ್ ಆಗೋ ಥರ ಅಲ್ಲ. ನನಗೆ ಇಲ್ಲಿಂದ ಇದು ಎಷ್ಟಿದೆ ಅಷ್ಟು ಬಿಟ್ಟು ವಿಂಡೋ ಬರಬೇಕು, ಆವಾಗ ನಮಗೆ ಕುತ್ತುಗಳು ಬರೋದಿಲ್ಲ. ನೆಕ್ಸ್ಟ್ ನಾವೀಗ ನೋಡ್ರಿ, ಇಲ್ಲಿ ಉತ್ತರಕ್ಕೆ ಒಂದು ವಿಂಡೋ ಕೊಟ್ಟಿರ್ತೀರಿ ಅಂತ ಇಟ್ಕೊಳ್ಳಿ, ಇದ್ರ ಆಪೋಸಿಟ್ ಈ ಥರ ಪೂರ್ತಿ ಗೋಡೆನೇ ಇರಬೇಕು. ನೋಡಿ, ಇಲ್ಲಿ ಒಂದು ವಿಂಡೋ ಬಂತು ಅಂತ ಇಟ್ಕೊಳ್ಳಿ ದಕ್ಷಿಣದಲ್ಲಿ, ಇಲ್ಲಿಂದ ಇಲ್ಲಿಗೆ ಎಷ್ಟಡಿ ಇದೆ ಅಷ್ಟಡಿ ಬಿಟ್ಟೆ ಇಲ್ಲಿ ಅದ್ರ ಸ್ಟ್ರೈಟ್ ವಿಂಡೋ ಇರಬೇಕು, ಅವಾಗ ನಮಗೆ ಕುತ್ತು ಬರಲ್ಲ. ಇಲ್ಲ ಅಂದರೆ ಇದು ಬಿಟ್ಬಿಟ್ಟು ನೋಡಿ ಈ ಜಾಗ ಏನಿದೆಯಲ್ಲ ಅಲ್ಲಿ, ಅಂದರೆ ನಾನು ಏನು ಹೇಳ್ತೀನಿ ಅಂದರೆ, ಈಗ ಇಲ್ಲೊಂದು ದೊಡ್ಡ ಒಂದು ವಿಂಡೋ ಇದೆ ಅಂತ ಇಟ್ಕೊಳ್ಳಿ, ಉತ್ತರದಲ್ಲಿ ಒಂದು ವಿಂಡೋ ಇದೆ, ಹಿಂಗೆ ಸ್ಟ್ರೈಟ್ ತಗೊಂಡಾಗ ನೋಡಿ, ಹಿಂಗೆ ಸ್ಟ್ರೈಟ್ ತಗೊಂತೀವಿ ನಾವು ಲೈನು, ಹಿಂಗೆ ಸ್ಟ್ರೈಟ್ ತಗೊಂಡಾಗ ಕೆಲವರು ಈ ಥರ ಇಟ್ಬಿಟ್ಟಿರ್ತಾರೆ ವಿಂಡೋ, ಇದು ಒಂದಕ್ಕೊಂದು ಕ್ಲ್ಯಾಶ್ ಆಗ್ತಾ ಇರ್ತದೆ. ನಾವು ಏನು ಇಡ್ತೀರಿ ಅದ್ರ ಆಪೋಸಿಟೇ ವಿಂಡೋ ಇರಬೇಕು, ಇಲ್ಲ ಅಂದ್ರೆ ಪೂರ್ತಿ ಸೈಡ್ಗೆ ಇರಬೇಕು. ಅರ್ಧ ವಿಂಡೋ ಕಾಣ್ತಾ ಇರುತ್ತೆ, ಅರ್ಧ ಗೋಡೆ ಕಾಣ್ತಾ ಇರುತ್ತೆ, ಆವಾಗ ಕುತ್ತು ಬರುತ್ತೆ. ಈ ತರ ಇದ್ದಾಗ ನಮ್ಮ ಮನೆಯಲ್ಲಿ ನಮ್ಮ ಮಾತೆ ಕೇಳಲ್ಲ, ಇನ್ನು ಬೇರೆಯವ್ರು ಕೇಳ್ತಾರಾ? ಇನ್ನು ಕೆಲವರು ದಕ್ಷಿಣದಲ್ಲಿ ಬಾತ್ರೂಮ್ ಕೊಡ್ತಾರೆ ನೋಡ್ರಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಕಿಚನ್ಗೂ ಮಾಸ್ಟರ್ ಬೆಡ್ರೂಮ್ಗೂ ಮಧ್ಯೆ ಬಾತ್ರೂಮ್ ಕೊಡ್ತಾರೆ. ಈ ಬಾತ್ರೂಮ್ಗೆ ಇಲ್ಲಿ ಡೋರ್ ಕೊಟ್ಟಿರ್ತಾರೆ ಉಚ್ಚ ಸ್ಥಾನದಲ್ಲಿ, ಅಂದ್ರೆ ಉತ್ತರ ಈಶಾನ್ಯದಲ್ಲಿ ಡೋರ್ ಬರುತ್ತೆ. ಈ ಡೋರ್ ಆಪೋಸಿಟ್ ಹಿಂಗೆ ಸ್ಟ್ರೈಟ್ ತಗೊಂಡ್ರೆ ನಮಗೆ ನೋಡಿ ಈ ತರ ವಿಂಡೋ ಕೊಡ್ತಾರೆ. ನಮಗೆ ಇದು ಸ್ಟ್ರೈಟ್ ಕೊಡಬೇಕು ಉಚ್ಚ ಸ್ಥಾನದಲ್ಲಿ, ಈ ಡೋರ್ ಆಪೋಸಿಟ್. ಇಲ್ಲಿ ನೀವು ನೋಡಿ ಇಲ್ಲಿಂದ ಇಲ್ಲಿಗೆ ಝೀರೋ ಸ್ವಲ್ಪ ಜಾಗ ಬಿಟ್ಟಿರ್ತೀರ, ಅಂದ್ರೆ ಒಂದು 3 ಇಂಚು 6 ಇಂಚು 9 ಇಂಚು ಬಿಟ್ಟಿರ್ತೀರ. ಸೇಮ್ ಇಲ್ಲಿಂದ ಅಷ್ಟು ಬಿಟ್ಟು ವಿಂಡೋ ಸ್ಟಾರ್ಟ್ ಆಗಬೇಕು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಇಲ್ಲಿ ಇಟ್ಬಿಡ್ತಾರೆ. ಇಲ್ಲಿ ಇಡಬೇಡಿ, ಯಾಕೆ ಅಂದ್ರೆ ನಮಗಿದು ನೀಚ ಸ್ಥಾನ. ಯಾವುದೇ ಒಂದು ರೂಮಲ್ಲಾಗಲಿ ದಕ್ಷಿಣ ಆಗ್ನೇಯ ಉಚ್ಚ ಸ್ಥಾನ, ಉತ್ತರ ಈಶಾನ್ಯ ಉಚ್ಚ ಸ್ಥಾನ, ಪೂರ್ವ ಈಶಾನ್ಯ ಉಚ್ಚ ಸ್ಥಾನ, ಪಶ್ಚಿಮ ವಾಯುವ್ಯ ಉಚ್ಚ ಸ್ಥಾನ ಇರುತ್ತೆ. ಉಚ್ಚ ಸ್ಥಾನ ಅಂದ್ರೆ ಕೆಲವ್ರಿಗೆ ಗೊತ್ತಿಲ್ಲ, ಉಚ್ಚ ಸ್ಥಾನ ಅಂದ್ರೆ ತುಂಬಾ ಒಳ್ಳೆ ಜಾಗ ಅಂತ. ನೀಚ ಸ್ಥಾನ ಅಂದ್ರೆ ಅಲ್ಲಿ ಕಿಟಕಿ ಬರಬಾರ್ದು, ಆ ಜಾಗದಿಂದ ಗಾಳಿ ಬೆಳಕು ಒಳಗಡೆ ಬರಬಾರ್ದು ಅಂತ ಅರ್ಥ. ನೋಡಿ, ಈಗ ಇದೊಂದು ರೂಮು, ಇದೊಂದು ರೂಮು, ಇದು ಪೂರ್ವ ಇದೆ, ಇದು ಪಶ್ಚಿಮ ಇದೆ, ಇದೊಂದು ರೂಮು, ಇದೊಂದು ರೂಮು. ಈ ರೂಮ್ಗೆ ಇಲ್ಲಿ ಡೋರ್ ಬರುತ್ತೆ ಅಂತ ಇಟ್ಕೊಳ್ಳೋಣ, ಉತ್ತರ ಈಶಾನ್ಯದಲ್ಲಿ. ಇದಕ್ಕೆ ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಬಂತು. ಇದ್ರ ಆಪೋಸಿಟ್ಟು ಇಲ್ಲಿ ವಿಂಡೋ ಬರುತ್ತೆ, ಈ ಡೋರ್ ಆಪೋಸಿಟು ಇಲ್ಲಿ ವಿಂಡೋ ಬರುತ್ತೆ. ನಮಗೆ ಒಂದೇ ಸ್ಟ್ರೈಟು ಎರಡು ಬಾಗಿಲಿರಬೇಕು, ಒಂದು ಬಾಗಿಲಿದ್ರು ಓಕೆ, ಮೂರು ಬಾಗಿಲು ಇರಬಾರ್ದು. ಅದೇ ರೀತಿ ಸ್ಟ್ರೈಟ್ 5 ಬಾಗಿಲು ಇರಬಾರ್ದು. ಸರ್ ನಮ್ಮ ಮನೇಲಿ ಇದೆ ಏನು ಮಾಡೋದು ಅನ್ನೋರು ಕರ್ಟನ್ ಹಾಕೊಳ್ಳಿ, ಒಂದು ಹಂತದ ತನಕ ಎನರ್ಜಿ ಕಡಿಮೆ ಆಗುತ್ತೆ. ಈಗ ನಾನು ಹೇಳಿದ ಆಗಲೇ ಹಾಗೆ ಕಿಟಕಿಗಿಂತ ಕಿಟಕಿಗೆ ಮೇನ್ ಡೋರ್ಗೆ ಇನ್ನೊಂದು ಡೋರ್ಗೆ ಕ್ಲ್ಯಾಶ್ ಆಗ್ತಾ ಇದೆ, ಚೇಂಜ್ ಮಾಡೋಕೆ ಆಗಲ್ಲ ಸರ್ ಅನ್ನೋರು ಕರ್ಟನ್ ಹಾಕೊಂಡಿರ್ಬೇಕು. ಅಂದರೆ ಈಗ ನಮ್ಮ ಮನೆ ಪಕ್ಕದಲ್ಲಿ ಯಾರೋ ನಮ್ಮ ಹತ್ರ ಮಾತಾಡ್ತಿದ್ದವ್ರು ಇದ್ರೆ ಏನು ಮಾಡ್ತೀರಿ ಹೇಳ್ರಿ, ಕಾಂಪೌಂಡ್ ಸ್ವಲ್ಪ ರೈಸ್ ಮಾಡ್ತೀರಿ, ಅವ್ರ ಮುಖ ಏನಪ್ಪ ದಿನ ನೋಡೋದು ಅನ್ನೋ ರೀತಿಯಲ್ಲಿ. ಅದೇ ರೀತಿ ಸರ್ ಕುತ್ತಿದೆ ಏನು ಮಾಡ್ಬೋದು, ಅವರು ಕರ್ಟನ್ ಹಾಕೊಳ್ಳಿ ಕಟ್ಟಿರೋರಾದರೆ. ಇಲ್ಲ ಎಲ್ಲ ಕಟ್ತಾ ಇದ್ದೀರಿ, ಹೊಸ ಮನೆ ಕಟ್ತಾ ಇದ್ದೀರಿ ಅಂದಾಗ ದಯವಿಟ್ಟು ಇದನ್ನು ಅಳವಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತೆ ನೋಡ್ರಿ, ಈ ಬಾತ್ರೂಮ್ ಡೋರ್ ಆಪೋಸಿಟ್ ಇಲ್ಲಿ ಉಚ್ಚ ಸ್ಥಾನ ನೋಡ್ರಿ, ಈ ರೂಮ್ಗೆ ಪಶ್ಚಿಮ ವಾಯುವ್ಯ. ನೆಕ್ಸ್ಟ್ ನಮಗೆ ಇಲ್ಲಿ ಬರುತ್ತೆ ಒಂದು ವಾಶ್ರೂಮ್.
ಪೂರ್ವ ಈಶಾನ್ಯದಲ್ಲಿ ಡೋರ್ ಬಂತು, ಒಳಗಡೆ ಬಂದ ತಕ್ಷಣ ಇಲ್ಲೇ ಬರುತ್ತೆ ನಮಗೆ ವಿಂಡೋ, ವೆಂಟಿಲೇಷನ್ ಎಲ್ಲ ಅಷ್ಟೇ ಉಚ್ಚ ಸ್ಥಾನದಲ್ಲೇ ಇರಬೇಕು. ಉಚ್ಚ ಸ್ಥಾನದಲ್ಲಿದ್ದರೆ ನಮಗೆ ಸಪೋರ್ಟ್ ಮಾಡುತ್ತೆ. ನಾವು ಏನನ್ನ ಒಂದು ದುಡಿಬೇಕು, ಸಂಪಾದನೆ ಮಾಡಬೇಕು, ಒಂದು ಕೆಲ್ಸಕ್ಕೆ ಹೋಗ್ಬೇಕು, ಏನಾದರೂ ಸಾಧನೆ ಮಾಡ್ಬೇಕಂದಾಗ ನಮ್ಮ ಮನೆ ನಮಗೆ ಸಪೋರ್ಟ್ ಮಾಡಬೇಕು. ಅವಾಗ ನಾವು ಹೋಗಿದ್ದ ಕೆಲಸ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯೇ ನಾವು ಚೆನ್ನಾಗಿಲ್ಲ ಅಂದರೆ ನಾವು ಎಲ್ಲಿಗೋಗಿ ಬಂಗಾರ ಇಟ್ಕೊಂಡ್ರು ಮಣ್ಣಾಗ್ತಾ ಇರ್ತದೆ. ನಿಮ್ಮ ಮನೆ, ನೀವು ನಿಂತಿರೋ ಜಾಗ, ನೀವು ಮಲಗೋಂಥ ಜಾಗ ಚೆನ್ನಾಗಿತ್ತು ಅಂದರೆ ನಾವು ಮಣ್ಣು ಇಟ್ಕೊಂಡ್ರು ಬಂಗಾರ ಆಗ್ತಾ ಇರ್ತದೆ. ಆ ರೀತಿ ನಮಗೆ ಈ ಪಂಚಭೂತಗಳು, ನಮ್ಮ ಮನೇಲಿರ್ತಕ್ಕಂಥ ಪಂಚಭೂತಗಳು ಸಪೋರ್ಟ್ ಮಾಡ್ತಾ ಇರ್ತವೆ. ಕೆಲವರು ನನಗೆ ಫೋನ್ ಮಾಡಿ ಅವರವರ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಾರೆ. ಅದೆಲ್ಲ ನನ್ನ ಹತ್ರ ರೆಕಾರ್ಡ್ಸ್ ಇದೆ, ಅವ್ರ ಪರ್ಮಿಷನ್ ತೊಗೊಂಡು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ನಾನು ರೀಲ್ಸ್ ಥರ ಮಾಡಿ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮು ಇದರಲ್ಲೆಲ್ಲ ನೆಕ್ಸ್ಟ್ ನಾನು ಆ ವಿಡಿಯೋನ ಹಾಕ್ತೀನಿ, ನೋಡಿ. ನಿಮಗೂ ಏನಾದರೂ ನನ್ನ ಬಗ್ಗೆ ಮಾತಾಡಬೇಕಂತಿದ್ರೆ ಡೈರೆಕ್ಟ್ ಫೋನ್ ಮಾಡಿ, ಸರ್ ಇದು ನೀವು ಮಾತಾಡ್ತಾ ಇರೋದು ಕರೆಕ್ಟ್ ಇದೆ, ನನಗೆ ಇದರಿಂದ ಎಲ್ಪ್ ಆಗಿದೆ, ನನ್ನ ಎಜುಕೇಷನ್ಗೆ ಎಲ್ಪ್ ಆಗಿದೆ. ಮೊನ್ನೆ ನನಗೆ ಒಬ್ಬರು ಟೀಚರ್ ಫೋನ್ ಮಾಡಿದ್ದು, ಒಂದು ಹೆಣ್ಮಗು ಶ್ರವಣ ಬೆಳಗೊಳದಿಂದ. ಅವ್ರು ಹೇಳ್ತಾಯಿದ್ರು, ಸರ್ ನಮಗೆ ನಿಮ್ಮನ್ನು ಕರ್ಸ್ಕೊಳಕ್ಕೆ ಅನುಕೂಲ ಇರಲ್ಲ, ನಿಮ್ಮನ್ನ ಅಂತಲ್ಲ ಯಾರನ್ನಾದ್ರೂ ಕರ್ಸ್ಕೊಂಡು ತೋರಿಸ್ಕೊಳ ಅಂತ ಅಂದ್ಕೊಂಡ್ರು ನಮ್ಗೆ ಅನುಕೂಲ ಇರಲ್ಲ. ನೀವು ಎಷ್ಟೋ ಒಂದು ಸಣ್ಣ ಪುಟ್ಟ ಚೇಂಜಸ್ ಹೇಳ್ತಾ ಇದ್ದೀರಾ, ಅದನ್ನೆಲ್ಲ ನಾನು ಮಾಡ್ತಾ ಇದ್ದೀನಿ ನೋಡ್ರಿ. ಆಗ್ಲಿಂದ ನನ್ನ ಮಗ ನಾನು ಕೂತ್ಕೊಂಡು ಪಶ್ಚಿಮ ವಾಯುವ್ಯದಲ್ಲಿ ಅವನಿಗೆ ಓದೋದಕ್ಕೆ ಸಂಬಂಧಪಟ್ಟಂಥ ಬುಕ್ಸು ನಾನು ಇನ್ನೂ ಓದ್ತಾ ಇದ್ದೀನಿ. ನಾನು ಓದೋಂಥ ಬುಕ್ಸು ಸರ್ಟಿಫಿಕೇಟ್ ಎಲ್ಲ ಪಶ್ಚಿಮ ವಾಯುವ್ಯದಲ್ಲಿ ಇಡ್ತಾ ಇದ್ದೀನಿ ನೋಡಿ. ಇದಕ್ಕೆಲ್ಲ ನಮಗೆ ದುಡ್ಡು ಖರ್ಚಾಗಲ್ಲ, ಬಟ್ ಆದರೆ ನಮ್ಗೆ ಅದ್ರ ಬಗ್ಗೆ ಗೊತ್ತಿರಲ್ಲ. ನಿಮ್ಮಿಂದ ನಮಗೆ ತುಂಬ ಹೆಲ್ಪ್ ಆಯಿತು ಅಂತೇಳಿ ಅವ್ರು ನನ್ನ ಹತ್ರ ಮಾತಾಡಿದ್ರು. ನಮಗೆ ಒಂದು ಒಳ್ಳೇದು ಮಾತಾಡಿದಾಗ ನಾಲ್ಕು ಜನಕ್ಕೆ ಗೊತ್ತಾಗಲಿ ಅಂತ ನಾವು ಅವ್ರ ಪರ್ಮಿಷನ್ ತೊಗೊಂಡು ಆಡಿಯೋ ರೆಕಾರ್ಡಿಂಗ್ ಮಾಡಿರ್ತೀರಿ. ಅದನ್ನು ಮುಂದಿನ ದಿನಗಳಲ್ಲಿ ಶಾರ್ಟ್ಸ್ ಆಗಿ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲೆಲ್ಲ ಹಾಕೋದಕ್ಕೆ ಪ್ರಯತ್ನ ಪಡ್ತೀರಿ ನೋಡಿ. ನಿಮಗೂ ಏನಾದರೂ ನಮ್ಮ ಜೊತೆ ಮಾತಾಡಬೇಕು, ಏನಾದರೂ ನಮ್ಮ ಎಷ್ಟೋ ಹತ್ರ ನನಗೆ ಖುಷಿ ಆಗ್ತಾ ಇರ್ತದೆ. ನಾನು ಹೋದರೆ ನೋಡಿ ಸರ್ ಇದು ನಿಮ್ಮ ವಿಡಿಯೋ ನೋಡಿ ಚೇಂಜ್ ಮಾಡಿದ್ದು ಅಂತ ಹೇಳ್ತಾ ಇರ್ತಾರೆ. ನನಗೆ ತುಂಬ ಖುಷಿ ಆಗುತ್ತೆ. ಅಂದರೆ ನಮ್ಮ ಜನಕ್ಕೆ ಅರ್ಥ ಆಗ್ತಾ ಇದೆ, ಬಟ್ ಅವ್ರು ನಮ್ಮ ಹತ್ರ ಓಪನ್ ಅಪ್ ಆಗಿ ಮಾತಾಡ್ತಾ ಇಲ್ಲ. ಕೆಲವೊಂದು ಜನ ಮಾತಾಡ್ತಾರೆ, ಅವನ್ನ ರೆಕಾರ್ಡಿಂಗ್ ಮಾಡಿಕೊಂಡು ನೆಕ್ಸ್ಟು ನಿಮಗೆಲ್ಲ ತಿಳಿಸೋಂಥ ವಿಷಯ ಮಾಡ್ತೀನಿ. ಮತ್ತು ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ, ಮನೆ ಕಟ್ಟೋರಿಗೆ ಶೇರ್ ಮಾಡಿ, ಮನೆಗೆ ಪ್ಲ್ಯಾನ್ ಮಾಡ್ತಾ ಇರ್ತಾರೆ ಅವ್ರಿಗೆ ಶೇರ್ ಮಾಡಿ. ಯಾಕೆಂದರೆ ಅವ್ರಿಗೆ ವಾಸ್ತು ಬಗ್ಗೆ ಗೊತ್ತೇ ಇರಲ್ಲ, ಇಂಜಿನಿಯರ್ ಕೊಡೋದೆಲ್ಲ ವಾಸ್ತು ಕೊಡ್ತಾರೆ. ಮೊನ್ನೆ ಒಂದು ಪ್ಲ್ಯಾನ್ ವೆರಿಫಿಕೇಷನ್ ಮಾಡುವಾಗ ಇದೇ ರೀತಿ ಆಯಿತು, ಸರ್ ಇಂಜಿನಿಯರ್ ವಾಸ್ತು ಕೊಡಲ್ವಾ ಅಂತ. ಅವ್ರು ಕೊಡ್ತಾರೆ, ಬೇಸಿಕ್ ಮಾತ್ರ ಕೊಡ್ತಾರೆ. ನಾವು ಹಂಗಲ್ಲ, ಒಂದು ನರ ನರನೂ ಹಿಡಿತಾ ಇರ್ತೀರಿ, ಎಲ್ಲೂ ಒಂದು ಚೂರು ಬೇರೆ ಆಗಬಾರ್ದು. ಎಷ್ಟೋ ಬಿಲ್ಡಿಂಗಲ್ಲಿ ಇಂಜಿನಿಯರೇ ಚೇಂಜ್ ಆಗ್ಬಿಡ್ತಾರೆ, ನಾವು ಹೇಳ್ದಂಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಅಷ್ಟು ನಾವು ಚೆನ್ನಾಗಿರ್ಬೇಕು. ನಮ್ಮ ಯಾರು ಮನೆ ಕಟ್ತಾ ಇರ್ತಾರೆ ಅವರು ತುಂಬ ವರ್ಷ ಚೆನ್ನಾಗಿರ್ಬೇಕು. ಮೊನ್ನೆ ಒಂದು ಇಂಜಿನಿಯರ್ ಆಫೀಸ್ಗೆ ಹೋಗಿದ್ರಿ, ಅವ್ರು ಹೇಳ್ತಾ ಇದ್ರು DK Suresh ಅವ್ರ ಮನೆ ಪ್ಲ್ಯಾನ್ ನಾನೇ ಕೊಟ್ಟಿದ್ದೆ ಅಂತ. ಕೊಡಿ ಸರ್ ಅಂದರೆ ಕೊಡಲಿಲ್ಲ ಅವರು. ಇದು ತಪ್ಪಿದೆ, ಈ ಥರ ಬೇಡ ಅಂದರೆ ಇಲ್ಲ ಸರ್ ನಾನೇ ಮಾಡಿದ್ದೀನಿ, ತರಿಸ್ಕೊಡ್ತೀನಿ ಹಾರ್ಡ್ ಡಿಸ್ಕ್ ಅಂತ ಹೇಳಿದ್ದಾರೆ, ಇನ್ನೂ ತರಿಸ್ಕೊಟ್ಟಿಲ್ಲ. ಅವರು ಮನೆ ಚೆನ್ನಾಗಿರಬೇಕು, ಎಲಿವೇಶನ್ ಆಚೆಯಿಂದ ನೋಡೋಕೆ ತುಂಬ ಚೆನ್ನಾಗಿರ್ಬೇಕು ಅಂತ ಹೇಳ್ತಾ ಇರ್ತಾರೆ. ಯುಟಿಲಿಟಿ ಅಗ್ನಿಮೂಲೆ ಕೊಟ್ಟಿದ್ದೀರಲ್ಲ ಅಂದರೆ ಅಲ್ಲೂ ಒಂದು ಸ್ಟವ್ ಕಂಡು ಬಿಡಿ ಸರ್ ನಾನ್ ವೆಜ್ ಮಾಡೋಕ್ಕಂತಾರೆ. ನಾನು ಕೇಳಿದೆ, ಅವ್ರು ಹೇಳಿದಾರ ನಿಮಗೆ ನಾವು ನಾನ್ ವೆಜ್ ಬೇರೆ ವೆಜ್ ಬೇರೆ, ನಾನ್ ವೆಜ್ ಬೇರೆ ಕಡೆ ಮಾಡ್ತೀರಿ, ವೆಜ್ ಬೇರೆ ಕಡೆ ಮಾಡ್ತೀರಿ ಅಂತ ಅವ್ರು ಹೇಳಿದಾರ? ಹೇಳಲಿಲ್ಲ. ಅವ್ರ ಮನೇನ ನಿಮ್ಮ ಇಷ್ಟ ಬಂದಂಗೆ ಏನಕ್ಕೆ ಕಟ್ತೀರಾ?
ನೀವಾಗ ನೀವೇ ಎರಡೆರಡು ಅಡುಗೆ ಮನೆ ಏನಕ್ಕೆ ಮಾಡಿಸ್ತೀರಾ? ಬೇಡ, ಅವ್ರು ಏನಾದರೂ ರಿಕ್ವೈರ್ಮೆಂಟ್ ಅವ್ರಿಗಿದೆ, ಹೌದು ಬೇಕು ಅಂದರೆ ಕೊಡಿ, ಅವ್ರು ಕೇಳಿರಲ್ಲ ಮಾಡಲ್ಲ, ನೀವೇ ಏನಕ್ಕೆ ಕೊಡ್ತೀರಾ ಅಂತ ನಾನು ಮಾತಾಡಿದೆ ಅವ್ರ ಹತ್ರ. ಅವಾಗ ಏನಾಯಿತು, ನಮ್ಗೂ ಅವ್ರಿಗೂ ಮತ್ತೆ ಕ್ಲಾಶ್ ಆಯಿತು. ಅಲ್ಲಿಂದ ಇನ್ನೊಂದು ಆಫೀಸ್ಗೆ ಬಂದರು, ಈ ಇಂಜಿನಿಯರ್ ಬೇಡ ಅಂದ್ಬಿಟ್ಟು. ಆ ರೀತಿ ನಾನು ಎಷ್ಟೋ ಹತ್ರ ಇಂಜಿನಿಯರೇ ಚೇಂಜ್ ಆಗ್ತಾ ಇರ್ತಾರೆ ಹೊರತು ವಾಸ್ತವ ಯಾರು ಚೇಂಜ್ ಮಾಡಲ್ಲ. ಯಾವುದೇ ಕಾರಣಕ್ಕೂ ನಾವು ಕ್ವಾಲಿಟಿಯಲ್ಲಿ ರಾಜಿ ಆಗೋದೇ ಇಲ್ಲ. ಇಂಜಿನಿಯರ್ ಚೇಂಜ್ ಮಾಡ್ತಾರೆ ಹೊರತು ವಾಸ್ತವನ ಇಲ್ಲಿ ತನಕ ಯಾರೂ ಚೇಂಜ್ ಮಾಡಲಿಲ್ಲ. ನೆಕ್ಸ್ಟು ನಾನು ಹೇಳ್ತೀನಿ, ಯಾರಾದರೂ ಮನೆ ಕಟ್ಟಿದ್ರೆ ಇದನ್ನು ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಮೊನ್ನೆ ಒಂದು ವಿಷಯ ಹೇಳಿದೆ ನಾನು, ಏನಂತಪ್ಪ ಅಂದರೆ, ನಮ್ಮ ಹತ್ರ ಯಾರು ಮಾತಾಡಲ್ವೋ ಅವ್ರಿಗೆ ಶೇರ್ ಮಾಡಿ. ಯಾಕಂದರೆ ಅವ್ರು ನಮ್ಮ ಹತ್ರ ಮಾತಾಡಲ್ಲ. ನಾವೊಂದು ವಿಡಿಯೋ ಕಳಿಸಿದಾಗ ನೋಡ್ದ ನಾವು ಮನೆ ಕಟ್ತಾ ಇರೋದಕ್ಕೆ ನಮ್ಮ ಬಗ್ಗೆ ಎಷ್ಟು ಆಸಕ್ತಿ ಇದೆ ಅಂತ ತಿಳ್ಕೊಂಡ್ಲಿ, ಫಸ್ಟ್ ನಮ್ಮ ಹತ್ರ ಯಾರು ಮಾತಾಡಲ್ವೋ ಅವ್ರಿಗೆ ನಾವು ಒಳ್ಳೇದು ಬಯಸೋಣ ಅಂತ ಹೇಳಿದ್ದೆ. ಅದೇ ರೀತಿ ಒಂದು ಹೆಣ್ಮಗು ಅವ್ರ ಚಿಕ್ಕಪ್ಪ ಪಾಪ 15 ವರ್ಷದಿಂದ ಅವ್ರ ತಂದೆ ಮತ್ತು ಚಿಕ್ಕಪ್ಪ ಮಾತಾಡ್ತಾ ಇರ್ಲಿಲ್ಲಂತೆ. ಇವರು ಪಾಪ ಹೇಳಿದ್ರು ನನ್ನ ಹತ್ರ, ಸರ್ ನಮ್ಮ ಚಿಕ್ಕಪ್ಪ ಅವ್ರ ಮನೆ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡಿಸ್ತಾ ಇದ್ದಾರೆ ಅಂತ ನಂಗೆ ಯಾರೋ ಹೇಳಿದರು. ಅವ್ರಿಗೆ ನಾನು ವಿಡಿಯೋ ಕಳಿಸ್ದೆ. ನನ್ನ ಅಪ್ಪ ಮತ್ತು ಚಿಕ್ಕಪ್ಪ ಇಬ್ಬರೂ 15 ವರ್ಷಕ್ಕೆ ಮುಂಚೆ ಗಲಾಟೆ ಮಾಡ್ಕೊಂಡು ಇಬ್ಬರು ಮಾತಾಡಲ್ಲ. ನಮ್ಮ ಹತ್ರನೂ ನಮ್ಮ ಚಿಕ್ಕಪ್ಪ 15 ವರ್ಷ ಆಗಿತ್ತು ಮಾತು ಬಿಟ್ಟು. ನಾನು ಈ ವಿಡಿಯೋ ನಾನು ಕಳಿಸ್ದೆ. ನಾನು ಯಾವಾಗ ಅನ್ಕೊಂತೀನಿ, ನಮ್ಮ ಅಪ್ಪನೂ ಚಿಕ್ಕಪ್ಪನೂ ಕಿತ್ಲಾಕೊಂಡು ನಮ್ಮ ಹತ್ರನೂ ಮಾತಾಡ್ತಾ ಇಲ್ಲ ಅಂತ ಪಾಪ ಹೆಣ್ಮಗು ಯಾವಾಗ ಯೋಚನೆ ಮಾಡೋದಂತೆ. ಅವ್ರ ಚಿಕ್ಕಪ್ಪ ಇವ್ರನ್ನ ತುಂಬ ಚೆನ್ನಾಗಿ ಸಾಕಿದ್ರಂತೆ ಚಿಕ್ಕ ಮಕ್ಳಾಗ. ನೋಡ್ದೆ ನಮ್ಮ ಚಿಕ್ಕಪ್ಪನ ಇಷ್ಟು ಕಷ್ಟ ಬಿದ್ದು ಸಾಕಿ ಇವ ನನ್ನ ಹತ್ರ ಮಾತಾಡ್ತಾ ಇಲ್ಲ ಅಂತ ಯಾವಾಗೂ ನೋವು ತಿನ್ನೋರಂತೆ ಅವರು. ಈ ವಿಡಿಯೋನ ಅವ್ರು ಕಳಿಸಿದ ತಕ್ಷಣ ಮಾರನೇ ದಿನ ಅವ್ರ ಚಿಕ್ಕಪ್ಪನೇ ಫೋನ್ ಮಾಡಿದ್ರಂತೆ. ಎಷ್ಟು ಅದ್ಭುತವಾಗಿರುತ್ತಲ್ವ. ಅವ್ರು ಹೇಳಿದ್ರು, ಸರ್ ನನಗೆ ನಮ್ಮ ತಂದೆನ ಕೊಟ್ಟರು ನೀವು, 15 ವರ್ಷದಿಂದ ನಮ್ಮ ಚಿಕ್ಕಪ್ಪ ನಮ್ಗೆ ಮಾತಾಡ್ತಾ ಇರಲಿಲ್ಲ, ನಾವು ತಂದೆ ಇದ್ದಿದ್ದವ್ರ ಮಕ್ಕಳು, ತಂದೆನ ಕೊಟ್ಟರು ನೀವು, ನೀವು ತುಂಬ ಚೆನ್ನಾಗಿರಿ ಸರ್, ನಿಮಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರಿ ಸರ್ ನೀವು ಅಂತ ಹೇಳ್ಬಿಟ್ಟು ನನಗೂ ಆಶೀರ್ವಾದ ಮಾಡ್ತು. ನಾವು ಪ್ರತಿಯೊಂದನ್ನು ಒಳ್ಳೇದಾಗಿ ಕನ್ವರ್ಟ್ ಮಾಡೋಕ್ಕೆ ಯೋಚನೆ ಮಾಡೋಣ. ನಮ್ಗೆ ಅವ್ರು ಏನೇ ಮಾಡಿರಲಿ ನಾವು ಅವ್ರದ್ದು ಒಳ್ಳೇದು ಮಾಡೋಕ್ಕೆ ಬಯಸೋಣ. ಅವಾಗ ಭಗವಂತ ಅಂತ ಇರ್ತಾನಲ್ವ, ಅವ್ನು ಖಂಡಿತವಾಗೂ ನಿಮಗೆಲ್ಲ ತುಂಬ ಹೆಲ್ಪ್ ಮಾಡ್ತಾನೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಆದಷ್ಟು ಮನೆ ಕಟ್ಟೋರಿಗೆ ಶೇರ್ ಮಾಡಿ. ನಾನು ಆಗಲೇ ಹೇಳ್ದಂಗೆ ನಮ್ಮ ಹತ್ರ ಯಾರು ಮಾತಾಡಲ್ವೋ ಅವ್ರ ಮನೆ ಕಟ್ಟಬೇಕು ಅಂತಿದ್ರೆ ಫಸ್ಟ್ ಅವ್ರಿಗೆ ಶೇರ್ ಮಾಡಿ. ಎಷ್ಟೋ ಜನ ಹೇಳ್ತಾರೆ, ನಾನು ಸರ್ ಮೊನ್ನೆ ಮಂಗಳೂರು ಒಂದು ಹೆಣ್ಮಗು ಹೇಳ್ತಾ ಇತ್ತು, ನನ್ನ ಬೆಂಗಳೂರಲ್ಲಿರೋ ನನ್ನ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿದೆ ಸರ್, ನಾನು ಮಂಗಳೂರಲ್ಲಿದ್ದೀನಿ, ನೀವು ಬೆಂಗಳೂರಲ್ಲಿ ಇದ್ಕೊಂಡು ನೋಡಿರಿ, ಬೆಂಗಳೂರವ್ರಿಗೆ ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಶೇರ್ ಮಾಡಿದೆ ನನ್ನ ಫ್ರೆಂಡ್ಸ್ಗೆ, ತುಂಬ ಚೆನ್ನಾಗಿದ್ದಾವೆ ನಿಮ್ಮ ವಿಡಿಯೋ ಸರ್, ನಿನ್ನೆಯಿಂದ ನೋಡ್ತಾ ಇದ್ದೀನಿ ನಿಮ್ಮ ವಿಡಿಯೋ, ನನ್ನ ಗಮನಕ್ಕೆ ಬಂದಿರಲಿಲ್ಲ ನಿಮ್ಮ ಚಾನಲು, ಈಗ ನಿನ್ನೆಯಿಂದ ನಿಮ್ಮದು ಎಲ್ಲ ವಿಡಿಯೋನೂ ನೋಡ್ತಾ ಇದ್ದೀನಿ ಅಂತ ಹೇಳ್ತು. ಹಾಗಾಗಿ ನಾನು ಹೇಳ್ತೀನಿ, ದಯವಿಟ್ಟು ನಿಮ್ಮ ಸ್ಟೇಟಸ್ ಹಾಕ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬಂದು ನಿಮ್ಮ ಮುಂದೆ ನಿಲ್ತೀನಿ ಅಂತ ಹೇಳ್ತಾ ಹೊರಡ್ತಾ ಇದ್ದೀನಿ. ನಮಸ್ಕಾರ.